Friends ನೋಡ್ರಿ, ಈಗ ಬೆಳಿಗ್ಗೆ ಎದ್ದು ಎಲ್ಲ ಮನೆ ಎಲ್ಲ ಕಸ ಗುಡ್ಸೋದು, ಪಾತ್ರೆ ತೊಳೆಯೋದು ಎಲ್ಲ ಆಯ್ತು, ಎಲ್ಲ ಕೆಲಸ ಆಯ್ತು. ಈಗ ನಾಷ್ಟ ಮಾಡಾಕತ್ತಿದ್ವಿ. ಬೆಟ್ಗೇರಿ ಚಟ್ನಿ ಮಾಡಾಕತ್ತೀನಿ ನೋಡಿ. ಈರುಳ್ಳಿ ಫ್ರೈ ಮಾಡೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವು ಕೊತ್ತಂಬರಿ ಎಲ್ಲ ಹಾಕಿ ಫ್ರೈ ಮಾಡಾಕತ್ತೀನಿ. ಈಗ ಇದಕ್ಕೆ ಉಪ್ಪು ಅರಿಶಿನ ಹಾಕಿ ಫ್ರೈ ಮಾಡಬೇಕು. ಹಿಟ್ಟು ನಾದಿಟ್ಟಿನಿ ಇಲ್ಲೇ, ಇಲ್ಲೈತದ ಬುಡ್ಕ ಹೋಗ್ಬಿಡತ್ತೀವಿ ನೋಡ್ರಿ. ಪೂರಿ ಹಿಟ್ಟು ನಾದಿಟ್ಟಿನಿ. ಇಲ್ಲಿ ನೋಡ್ರಿ, ಪುಟಾಣಿ ಹಿಟ್ಟು ರೆಡಿ ಮಾಡಿಟ್ಟಿನಿ. ಇದನ್ನ ಕಲಿಸಿ ಹಾಕ್ಬೇಕು ಚಟ್ನಿಗೆ, ಬೆಟ್ಗೇರಿ ಚಟ್ನಿ. ಏಯ್ ಅನ್ ಹಿಡ್ದ ನೋಡು. ರುಚಿಗೆ ತಕ್ಕಷ್ಟು ಉಪ್ಪು ಒಂದೆರಡು ಸ್ಪೂನು, ಎರಡೂವರೆ ಹಾಕ್ತೀನಿ ಸದ್ಯಕ್ಕೆ ಸಾಕು, ಕಡಿಮೆ ಹಾಕೊಳಕತ್ತೈತಿ. ಏಯ್ ಕೊಡ ಬರ್ಕೊಲಿ. ನೋಡ್ರಿ ಅರ್ಶಿನ. ಇಷ್ಟೇ ಸಿಂಪಲ್ ಇದು ಮಾಡೋದು. ಅದೇ
ಟೇಸ್ಟನ ಅಷ್ಟ ಸೂಪರ್.
ಸಖತ್ತಾಗಿರುತ್ತೆ. ಹ್ಞೂ ಉಲಿ ಸಣ್ಣಗಿಟ್ಟಿರಿ, ಯಾಕಂದ್ರೆ ತಳ ಹಿಡಿದ್ಬಿಡುತ್ತೆ, ಮತ್ತೆ ಘಾಟ್ ಆಕೈತಿ ಜೋರಾಗಿಟ್ರೆ. ಕಡಾಯಿಗೆ ಮಾಡ್ಬೇಕಂತ ಮಾಡಿದ್ದೆ, ಅದು ಈ ಅಗ್ಲ ಆಗುತ್ತೆ. ಇದಾದ್ರೆ ಚೌಕಾಗಿರ್ತೈತಲ್ಲ, ಎಲ್ಲ ಸಮನಾಗಿ ಬರುತ್ತೆ.
ಇದ ಬೆಸ್ಟ್.
ಈರುಳ್ಳಿ ಚಟ್ನಿ ಹಿಟ್ಟು
ಈ ಕಡೆ ಸೈಡ್.
ಹ್ಞೂ ಕಾಣೋದಿಲ್ಲ. ಹ್ಞೂ ಇದು
ಹ್ಞೂ
ಈಗ ಹಿಟ್ಟು ಹಿಟ್ಟು ಕಲಸ್ಕೊಂತೀನಿ. ಆ ಟೇಬಲ್ ಸ್ಪೂನ್ ಎಲ್ಲಿ ಇಟ್ಟು ನಾನು ಎತ್ತರ ಪಿಂಕ್ ಇಲ್ಲಿ ಬಿದ್ದಿತ್ತಲ್ಲ. ಈಗ ನೋಡ್ರಿ, ನಾವು ನೋಡ್ರಿ ಈಗ ನಾಲ್ಕು ಮಂದಿಗೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಹಾಕ್ಕೊಂತಿದ್ನೆ. ಇವತ್ತೊಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಯಾಕಂದ್ರೆ ಜಾಸ್ತಿ ಜನ, ಮೂರು ಜನ ಜಾಸ್ತಿ, ನಾಲ್ಕು
ಇಬ್ಬರು ಜಾಸ್ತಿ ಇದೆ. ಹ್ಞೂ ನೆಕ್ಸ್ಟ್ ವರ್ಷ ನಾಲ್ಕು ಜನಕ್ಕೆ, ಹಾಂ, ಎಂಟು ಜನ.
ಎಂಟು ಜನ.
ಅಷ್ಟು ಹಾಕ್ಬಿಡೋಣ ಇದಿಷ್ಟು.
ಹ್ಞೂ, ಆಯ್ತು. ಹ್ಞೂ ಹ್ಞೂ ತಿನ್ನಕ.
ಮತ್ತು ಅರ್ಕಳಿ ಬೀಳಬಾರ್ದು ತಿನ್ಬೇಕಾದ್ರೆ. ಹ್ಞೂ ಗಟ್ಟಿಯಾಗಾದ್ರೆ ಚೆನ್ನಾಗಿರ್ತದೆ ಅದಿಲ್ಲ.
ಹ್ಞೂ, ಹೌದು.
ತೀರ ಗಟ್ಟಿನೇ ಇರಬಾರ್ದು, ತೀರ ಅಳಕನೇ ಇರಬಾರ್ದು. ಇದು ಪುಟಾಣಿ ಬರ್ತಾವೆ ನೋಡ್ರಿ, ಅದನ್ನ ಇದನ್ನ ಮಾಡ್ಕೊಂಡೆ.
ಕಡಲೆ ಪಪ್ಪು,
ಕಡಲೆ ಪಪ್ಪು ಅಂತಾರೆ, ಕರ ಕಡಲೆ ಅಂತಾರೆ.
ಹುರ್ಗಡ್ಲೆ.
ಹ್ಞೂ ಇದು ಒಂದು ಗಂಟಿಲ್ದಂಗೆ ಕಲಸ್ಕೋಬೇಕು. ಏಯ್
ಅದಕ್ಕೆ ಲಾಕ್ ಹಾಕಿ ಇಟ್ಬಿಟ್ಟಿನ ಮೊಬೈಲ್ನಾಗ. ಮೊಬೈಲ್ನಾಗ ಲಾಕ್ ಹಾಕಿಟ್ಟಿನ, ಯಾರು ಏನ್ ಮಾಡಿದ್ರು ಲಾಕ್ ಬರುತ್ತೆ.
ಏನಂತ?
ನಾನು ನನಗೆ ಗೊತ್ತಿಲ್ಲ.
ಹ್ಞೂ ಈಗ ನೋಡ್ರಿ, ಇದು ಇದು ಫ್ರೈ ಆಯಿತು.
ಇದನ್ನ ಪ್ರೆಸ್ ಮಾಡ್ತೀನಿ ನಾನು ಯಾಕ? ಅದನ್ನ ಪ್ರೆಸ್ ಮಾಡಬೇಕು.
ಹ್ಞೂ ಇದು ಇದನ್ನ ಪ್ರೆಸ್ ಮಾಡ್ಬೇಕು.
ಹಾಂ, ಅದನ್ನ ಪ್ರೆಸ್ ಮಾಡ್ತೀನಿ.
ಹಂಗೆ ಮಾಡಿದ್ರೂ ಹೋಕೈತೆ.
ಹಾಂ,
ಇದು ಚಲೋತ್ನಾಗ ಫ್ರೈ ಆಗ್ಬೇಕು. ಇದು ಈರುಳ್ಳಿ ಅಂದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸಣ್ಣ ಉರಿಯಲ್ಲಿ ಇಟ್ಟು ಫ್ರೈ ಮಾಡ್ಬೇಕು. ತಳನೇ ಹಿಡಿಬಾರ್ದು ಇದು. ತಳ ಹಿಡಿದ್ರೆ ಹೋಗ್ಬಿಡುತ್ತೆ ಮತ್ತೆ. ಈಗ ಮಾಡಿ ನೋಡೋಣ ಹೆಂಗೆ ಹೋಕೈತಿ.
ತೆಕ್ಕಿದು
ಹ್ಞೂ ಇರು ಇರು, ಇದನ್ನ ಹಾಕಿ ಕಲ್ಸಾನ.
ಇಷ್ಟ ಇರಬೇಕು.
ಹ್ಞೂ
ಇದಕ್ಕೆ ಇದನ್ನ ಹಾಕಿಬಿಟ್ರೆ ಹುಣ್ಸಿ ಹುಳಿ ಅದು ಗಿರ್ಮಿಟಿ ರೆಡಿ ಆಗತ್ತೆ.
ಹ್ಞೂ ಹ್ಞೂ ಇದು ಗಿರ್ಮಿಟ್ಟಿ ಅಲ್ಲ.
ಗಿರ್ಮಿ ಅಲ್ಲೇ.
ಹಾಂ ನೋಡ್ರಿ, ಈಗ ಇದನ್ನ ಕಲಸಿನೆಲ್ಲ ಇದಕ್ಕೆ ಹಾಕ್ತೀನಿ. ಸ್ವಲ್ಪ ಒಂದ ಒಂದ ನಿಮಿಷ ಬಿಸಿ ಮಾಡ್ಬೇಕಿನ್ನ ಅಷ್ಟೇ, ಕುದಿಸ್ಬಾರ್ದು ಜಾಸ್ತಿ.
ಹ್ಞೂ,
ಕುದಿಸಿದ್ರೆ ಅದ್ರ ಟೇಸ್ಟ ಹೋಗ್ಬಿಡುತ್ತೆ. ಆಮೇಲೆ ಸಕ್ಕರೆ ಹಾಕ್ಬೇಕು ಒಂದು ಸ್ವಲ್ಪ ಲಾಸ್ಟಿಗೆ. ಸಕ್ಕರೆ ಡಬ್ಬಿ ಕೂಡ ನೋಡ್ರಿ. ಈಗ ಈ ಸ್ಪೂನಿಲ್ ಒಂದು ಸ್ಪೂನ್ ಸಕ್ಕರೆ ಹಾಕ್ತೀನಿ.
ಟೇಸ್ಟ್ ರುಚಿ ಮಸ್ತ್ ಇರ್ತೈತಿ.
ಹ್ಞೂ ಚೆನ್ನಾಗಿರುತ್ತೆ. ಬೆಟ್ಕೇರಿ ಚಟ್ನಿ ಸ್ಪೆಷಲ್ ಅದು. ಒಂದು ಒಂಚೂ ಒಂದ ನಿಮಿಷ ಬಿಸಿ ಮಾಡಿ ಆಫ್ ಮಾಡಿ. ಸಾಲತ್ತಲ್ಲ ಎಲ್ಲರಿಗೆ?
ಸಾಲತ್ತ.
ಸಾಲತ್ ನೋಡ್ರಿ, ರೆಡಿ ಆಯ್ತು ಬೆಟ್ಕೇರಿ ಚಟ್ನಿ ಇದ.
ಇದಕ್ಕೆ ಪೂರಿ.
ಹ್ಞೂ ಪುರಿ ಮಾಡ್ತೀವಿ ಈಗ ಪಟ ಪಟ. ಹ್ಞೂ ಮಸ್ತ್ ಆಗೈತೆ. ನೀನು ಒಂದು ಚಲೋ ಆಗೈತೆ, ಉಪ್ಪಾಗೈತೆ.
ಸ್ವಲ್ಪ ಉಪ್ಪು ಹಾಕ್ಬೇಕಲ್ಲ,
ಹಾಕಿನಿ ಅರ್ಧ ಸ್ಪೂನ್, ಕರಗ್ಬೇಕದು.
ಸಾಕು, ಕರೆಕ್ಟಾಗಿ
ಆಮೇಲೆ ನೋಡೋಣ, ಬೇಕಂದ್ರೆ ಹಾಕೋಣಂತೆ.
ಸೂಪರ್.
ಪುರಿ ಮಾಡೋಣ. ಹ್ಞೂ ಹ್ಞೂ ನೀ ಲಟ್ಟಸು, ನಾನು ಕರಿತೀನಿ
ಹ್ಞೂ ಸರಿ. ಕೊತ್ತಂಬರಿ ಒಂದು ಹಾಕ್ಬೇಕಲ್ಲ, ಒಂದು ಹಾಕಿ.
ಇದನ್ನು. ಹಾಕಿನಿ ಈಗ, ಅದು ಇಷ್ಟಿರ್ಲಿ ಬಿಡು, ಮತ್ತೆ ಏನಾರು ಮಾಡಕ್ಕೆ ಬರ್ತದೆ, ಜಾಸ್ತಿ ಆಯ್ತು ಹೌದಿಲ್ಲ. ನೋಡಿ ಇಷ್ಟು ತಗೊಂಡು ಹಾಕಿನಿ, ಮ್ಯಾಲೆ ತೇಲಾಡಕತ್ತೈತಿ.
ಹ್ಞೂ ಹ್ಞೂ
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಎತ್ತರವ ಕುಂತಾನ, ಹಿಟ್ಟು ತಗೊಬಂದು ಆಟಾಡಕ್ ಕುಂತಾನ. ಹಾಯ್ ಮಾಡಿತ್ತು. ಹ್ಞೂ ನೋಡ್ರಿ ಇಲ್ಲವ. ಓ ಹಿಟ್ಟು ತಗೊಂಡಾನಂತ. ಹ್ಞೂ ನೋಡ್ರಿ ಅವನು ಹಿಂಗೆ ಮಾಡ. ಇವರೆಲ್ಲ ಕೂತಾರ, ಇಲ್ಲಿ ಕುಂತಾರ ಯಕ್ಷಿತ್ ಅವರು.
ಬಂಗಾರ
ಬಾ ನೋಡ್ರಿ,
ಕೃಷ್ಣಕರ ಅದೇ ಹುಷಾರು, ಏನು ಬಿಸಿ ಇರತ್ತ.
ಬಾ.
ಇಲ್ಲ, ಅಭ್ಯಾಸ ಐತಿ.
ಇಲ್ಲಿ ಪೂರಿ ಮಾಡ್ತಾವ್ರೆ.
ಹಾಂ
Hello ladies, what are you doing?
We are making puri.
ಹಾ ಹಾ ಹ್ಮ್ ಎಮ್ಮಿ ಎಮ್ಮಿ ಪೂರಿ.
Hmm ಯಾ ಬಂತಲ್ಲ ನೋಡಲ್ಲ ನೋಡಲ್ಲ. ಫಸ್ಟ್ ಈರುಳ್ಳಿ ಹಾಕನ, ಈರುಳ್ಳಿ ಹರಬೇಕಲ್ಲ.
ಅಲ್ಲಿದ್ದಾವ ನೋಡ್ರಿ, ಎಷ್ಟು ಚಂದ ಬಂದೈತಿ. ಒಂದನೇದೆಲ್ಲ ಹಿಂಗೆ ಬರ್ತೈತಿ, ಎರಡನೇದಾದ್ರ ಜಾಸ್ತಿ ಉಬ್ಬುತ್ತ.
ಹ್ಮ್ ಹ್ಮ್
ಇದು ಫಸ್ಟ್ ಈಗ ಸ್ಟಾರ್ಟ್ ಮಾಡ್ಕೊಂಡಾರ. ಬೆಟ್ಕೆರಿ ಚಟ್ನಿ ಎಲ್ಲ ಆಯ್ತು, ತೋರ್ಸಿದ್ಯಾ?
ತೋರ್ಸಿದೀನಿ. ಹ್ಮ್
ಇಲ್ಲ ಮಂಟಿ ನಾನ್ ಏನೋ ಲಟ್ಟಿಸ್ಕೊಡಕತ್ತಾಳ, ನಮ್ಮವ್ವ ಇಲ್ಲಿ ಕರಿಯಾಕ ಕುಂತಾರ. ಇಲ್ಲಿ ಇದು ಇವರಿಬ್ರು ಹಿಂಗ್
ಹ್ಞೂ ಇವರಿಬ್ರು
ಇವರಿಬ್ರು ಆಟ ಆಡಕತ್ತಾರ.
ನೋಟಿ ನೋಟಿ ಮಾಲಾಗೆ.
ಹ್ಮ್
ನೋಡ್ರಿ, ಅದ್ನ ಹಾಕಿ ಪುರಿ
ನೋಡ್ರಿ, ಇವ ಹಾಲ್ನಾಗಿದ್ದವ ಇಲ್ಲಿಗೆ ಬಂದ ಬಾಲ್ಕನಿ ಹತ್ರ. ಹೆಂಗ್ ಬರಾಕತ್ತ ನೋಡ್ರಿ. ಈಗ ಹೊಸ್ಲಿದ ಆಟದ ಕಲ್ತು ಬಿಟ್ಟಾನ, ಬರೇ ಕಿಡಿಗೇಡಿ ಕೆಲ್ಸ.
ಬಟ್ಲಕ್ ಹಾಕೊಂಡ್ಬಿಡು ಮಗ.
ಒಂದ್ ನಿಮಿಷ ಫ್ರೆಂಡ್ಸ್, ಅಲ್ಲಿ ಸೋಪ್ ಮುಟ್ಟಕ.
ತಂದ್ಬಿಡ್ತೀಯ ಅಂತ ಭಯ ನಂಗೆ.
ಹ್ಞೂ ತ ನೋಡ್ರಿ, ಬಿಸಿ ಬಿಸಿ ಎಣ್ಣೆಗ ಕೈ ಎತ್ತಾಳ ಈಕಿ ನಮ್ಮ ತಂಗಿ.
ಹ್ಮ್
ಕೈ ಎದ್ದಿಲ್ಲ,
ಕೈಯೇ ಎದ್ದಿದ್ದು.
ಕೈ ಎತ್ತಕ್ಕಾಗುತ್ತಾನೆ ಬಿಸಿ ಬಿಸಿ ಎಣ್ಣೆ.
ಇದು ಪರ್ಫೆಕ್ಟಾಗಿ ಕಲರ್ ಬಂತು ನೋಡಿ.
ಹ್ಮ್ ಇದು ಅಷ್ಟು ಪರ್ಫೆಕ್ಟ್ ಆಗಿ ಬರಲಿಲ್ಲ, ಇದು ಕರೆಕ್ಟಾಗಿ ಬಂತು.
ಇನ್ನೊಂದು ಸ್ವಲ್ಪ ಉಬ್ಬಬೇಕು ಮದೆ, ಅಂದ್ರೆ ಪ್ರೆಸ್ ಜಾಸ್ತಿ ಮಾಡಬೇಡ, ಎಲ್ಲ ಒಂದೇ ಸಮನಾಗಿ ಬರ್ಬೇಕು ಅವು ದುಂಡಗ. ಹ್ಞೂ ಅಂತ ಹಾಕ್ತ
ಇದಕ್ಕೆ ಸರ್ಸಿ ಸ್ವಾಮಿ, ಹುಡುಗನ್ ಹುಡುಗನ ಎಂದಕ್ಕೆ ಸರ್ಸ್ಕೊಳವ ಇವ.
ಹ್ಞೂ ನಾವ ಯಾವ ನೋಡಿ, ಈಗ ಮಸ್ತ್ ಬಂತು ನೋಡಿ ಇದು. ಹೌದಾ?
ಉಬ್ಬೈತಿ ಜಾಸ್ತಿ.
ಹ್ಞೂ
ಹ್ಞೂ ಮಸ್ತ್ ಬಂತು.
ಚೆನ್ನಾಗಿ ಬಂತಲ್ಲ.
ಹ್ಞೂ
ಹಂಚಿನ ಹಿಂಗೆ ಬೇಯಿಸ್ಬೇಕು, ಹಿಂಗೆ ಹಿಂಗೆ ಮಾಡಿ ಮಾಡಿ.
ಹ್ಞೂ ಹಸಿ ಬಿಸಿ ಆಗ್ಬಿಡುತ್ತೆ ಇಲ್ಲಾಂದ್ರೆ.
ಹ್ಞೂ
ನೋಡ್ರಿ ಇಲ್ಲ ಹೆಂಗ ಇಳಿ ಮರಿ ಥರ ಹೆಂಗೆ ಹೊಂಟಾರ ನೋಡ್ರಿ ಇಲ್ಲಿ.
ನಮ್ಮಿ ಮುಂದೆ ಕರ್ಕೊಂಡು.
ಒಂದು ಆಪಲ್ಲು ಗೆಣಸು ಆಮೇಲೆ ಇದು ತಂದಿದ್ದೀನಿ ಆ ಕವರಲ್ಲಿ.
ನೋಡ್ರಿ ಫ್ರೆಂಡ್ಸಿ. ಆಮೇಲೆ ನಮ್ಮ ಅಂಕಲ್ಲು
ಇದು ಆಮೇಲೆ ತಿನ್ನು, ಇಲ್ಲಿ ಮಡಗಿರ್ತೀನಿ, ಅಕ್ಕ ಕೊಡ್ತಾರೆ. ಫಸ್ಟು ನಾಷ್ಟ ಮಾಡು.
ನೋಡ್ರಿ, ಇಂಥದ್ದಿತ್ತಂತಂದ್ರ ಅಂದ್ರೆ ಕೇಳ್ತಾನ. ನಮ್ಮ ಅಂಕಲ್ ಈ ಕೆಲಸ ಎಲ್ಲ ಮುಗಿಸ್ಕೊಂಬಂದ್ರು.
ಬೆಳಿಗ್ಗೆ ಎದ್ದಾಗನೇ ಕೇಳಿದ್ದ.
ಹ್ಮ್
ಅವ್ನು ಕಾಣ್ಲಾರ್ದಂಗೆ ತಂದಿಡ್ಬೇಕು.
ಆ
ನೀನು ಆತನ ಎದುರಿಗೆ ತೆಗೆದು ತೋರಿಸ್ತೀವಿ.
ನಾಟಕ ಅಷ್ಟೇ.
ತೋರಿಸ್ಬಿಟ್ಟು ಅಲ್ಲಿ ಆಮೇಲೆ ಗಂಟು ಬೀಳ್ಬೇಕವ. ಬೇತಾ ಬೇ ಏನು ನೋಡ್ರಿ, ನಿಮ್ಮ ಅಪ್ಪನ್ ಕೇಳ್ಕೊಳಪ್ಪ, ನಂಗೂ ಅದಕ್ಕೂ ಸಂಬಂಧನೇ ಇಲ್ಲ,
ಅಕ್ಕ ಅಕ್ಕ ಕೊಟ್ರ ಅಂತಾನಲ್ಲಪ್ಪ, ಅದಕ್ಕೆ ಅಕ್ಕಿನ ಕೇಳ್ತಾನ.
ನನಗೂ ಅದಕ್ಕೂ ಸಂಬಂಧ ಇಲ್ಲ. ಆ ಅಕ್ಕನ್ ಕೇಳು ಬೇಕಾಗಿರೋದು ನೀನು. ನಿನ್ ದೊಡ್ಡಪ್ಪನ್ ಕೇಳು, ನಿನ್ ದೊಡ್ಡಪ್ಪನ್ ಕೇಳೋ. ಆಯ್ತು, ನಿನ್ ದೊಡ್ಡಪ್ಪನ್ ಕೇಳು. ನೋಡ್ರಿ ಹೆಂಗ್ ಹೋಗ್ತಾನೆ.
ಹಾಂ
ಇಲ್ಲಿ ಜ ಅಕ್ಕಿ ತಗೊಬಂದಾರ, ರೇಷನ್ ಅಕ್ಕಿ. ಆಮ್ಯಾಗ ಹಸ್ ಮಾಡ್ತಾರ, ಹಸ್ ಮಾಡ್ತಾರ ಹಸ್.
ಒಳಗೆ ಅಂತ ಹೊರಗೆ ಬಾಯಿ ತೆಗೆದಿಡ್ಬೇಕು.
ಹ್ಮ್
ನಾನು ಮೊನ್ನೆ ಖಾಲಿ ಆದವಲ್ಲ, ಅವತ್ತು ಒಣ ಹಾಕಿದ್ದೆ ಮದೆ, ಎಲ್ಲ ಹುಳ ಹೋಗಿದ್ವು ನೋಡಿ.
ಹ್ಮ್ ಹ್ಮ್ ಹಂಗ ಇದನ್ನ ಎತ್ತು, ಇದನ್ನ ಇದನ್ನ ಎತ್ತಮ್ಮ,
ಮತ್ತೆ ಬಿಸಿಲಿಗೆ ಅಕ್ಕಿ ಒಣ ಹಾಕ್ಬಾರ್ದಂತಾರೆ.
ಎದನ್ನ?
ಇದು ಚುಚ್ಕಾನ
ಹಾಂ
ಆಯ್ತ,
ಫೋಟೋ ತೆಗಿತೀನಿ ನಂಗೆ.
ಹಾಂ
ಬಿಸಿಲಿಗೆ ಅಕ್ಕಿ ಒಣ ಹಾಕ್ಬಾರ್ದಂತಾರ.
ಆ ನೆಳಗ್ ಹಾಕಿದ್ದೆ ನಾನು.
ಹಾ, ಎತ್ತದೊಂದು ಮಾಡು, ಹಂಗೆ ಶೇಕ್ ಮಾಡ್ಬೇಡ.
ವಿಪುಲ
ಹಾ,
ಯಾಕ ನೋಡ, ಎಣ್ಣೆ ಹಾಕೊಂಡ್.
ಹ್ಞೂ
ಅಯ್ಯೋ, ಇಷ್ಟಕ್ಕೂ ತಿಂತಾರ?
ಹ್ಞೂ ಅಯ್ಯ ಗಂಡ್ಮಕ್ಳು ಅವ್ರು. ನೀ ಏನು ಎರಡು ಮೂರು ತಿನ್ನಕ್ಕೆ
ಯಾಕಂದ್ರೆ ಹೊರಗೆ ದುಡ್ಕೊಂಡ್ ಬರ್ತಾರ,
ನೋಡ್ರಿ, ಕೊಡಾಕತ್ತೀನಿ ಅವ್ರಿಗೆ.
ನಾವು ಮನ್ಯಾಗ ದುಡಿಯಲ್ವ,
ದುಡಿತೀರಿ.
ಅವ್ರಕ್ಕಿಂತ ಡಬಲ್ ಮಾಡ್ತೀವಿ ನಮ್ಮ ಮನ್ಯಾಗ.
ಅಂದ್ರೆ
ಹ್ಮ್
ಸರಿ,
ಇದು ನಮ್ದು ಏನ್ ಗೊತ್ತಾ, ಒಂದೇ ಕಡೆ ಇರಲ್ಲ, ಅದಕ್ಕೆ ಇಲ್ಲ ಹೋಗಂಗಿಲ್ಲ. ಡ್ರೈವರ್ ಅವರೇ ಎಲ್ಲ ಕಲೆಕ್ಟ್ ಮಾಡ್ಕೋತಾರೆ. ಈಗ ನೋಡಿ, ನಿನ್ನೆದು ಅಮೌಂಟು ಪ್ಯಾಕೇಜು ಅಲ್ಲಿ ಕಾಯಂಗಿಲ್ಲ. ಆ ಡ್ರೈವರ್
ಹ್ಮ್
ತಿಂದ್ಬಿಟ್ರೆ ಹೇಳ್ರೆ, ತಿಂದ್ಬಿಟ್ಟು ಹೇಳಪ್ಪ.
ಹ್ಮ್
ನಮ್ಮ ಅಪ್ಪನ ಫೇವ್ರೆಟ್ ಪೂರಿ ಅಲ್ವಪ್ಪ?
ಇಬ್ರು ಫೇವರೇಟ್.
ಸಕ್ಕರೆ ಹಾಕಿ ಏನ?
ಹಾಂ
ಸಕ್ಕರೆ ಹಾಕಿಯಮ್ಮ, ಖಾರ ಇದ್ರ ಚಲೋ ಅದು.
ಹಾಕೇತಿ.
ಬಾ ಈ ಕಡೆ ಬಾ,
ಸಕ್ರಿನ ಮೇನ್ ಅದಕ್ಕೆ.
ಹ್ಮ್ ಸ್ವಲ್ಪ
ಕೇಳಬಾರ.
ಇಲ್ಲಿ ಬಾ ಇಲ್ಲಿ.
ಈಕೆ ಬಾಳೆ ಇಟ್ಟಿರಲ್ಲ.
ಹಾಕಿ.
ಬೇಡ.
ಹ್ಞೂ, ನಾಷ್ಟ ಆದ್ಮ್ಯಾಗ.
ಹಾ, ನಾಷ್ಟ ಆದ್ಮೇಲೆ ಕುಡಿತೀನಿ.
ನಿತಿನ್ ಬಿಟ್ಟು ಟೇಸ್ಟ್ ಹೇಳು. ಮಸ್ತಾಗಿತ್ತಾ?
ಹಾಂ.
ಅಲ್ಲಿ ಪೂಜೆ ಹಚ್ಚಾರ, ಪೂಜೆ ಹಚ್ಚಿ ಕುತ್ಕೊಂಡಿದ್ರು. ಅಡುಗೆ ರೆಡಿ ಆಯ್ತು. ಅವ ಅಲ್ಲಿ ಲಾಲಿಪಾಪ್ ಹಿಡ್ಕೊಂಡು ಕುಂತಾನ. ಇಲ್ಲಿ ಈಗ ಇನ್ನು ಎಷ್ಟು ಉಳ್ಳಿ ಐತಿ? ಮುಗ್ದ ಹೋತ.
ಹ್ಞೂ, ಅದಿಷ್ಟ ಆದ್ರೆ ಆತು.
ಹ್ಞೂ, ನಾಲ್ಕಿದಾವ.
ಪಕ್ಕಡ ಐತಿ, ಪಕ್ಕಡ ಒಂಚೂರು.
ಇಲ್ಲಿ ಅಡುಗೆ ಬೇಗ ಬೇಗ ಮಾಡ್ರಿ.
ತಟ್ಟೆಯಲ್ಲಿಟ್ಟಿ ಪುರಿ.
ಆಚೆ ಕಡೆ ಇಟ್ಟು ನೀರು.
ಬಿಸಿ ಇರುತ್ತೆ.
ತಟ್ಟೆ ತಗೊಂಡ
ಹಿಂಗ್ ಮಾಡ್ಬೇಕು.
ನಿನ್ ಮೋಡನ ಚೇಂಜ್ ಐತೆ.
ಹ್ಮ್.
ಮೋಡ ಚೇಂಜ್ ಐತಲ್ಲ.
ಹಿಂಗೆ.
ಈಕೆ ನನ್ ಲೇಡಿ
ಅಲ್ಲಿ ಏನೋ ಇಟ್ಬಿಡು ಒಳಗೆ. ಬರ ಹೋದ ಹೋದ.
ಸಂತೂರು.
ಬಂದ್ ನೋಡಲ್ಲ, ಬಂದ್ ನೋಡಲ್ಲಿ. ನಮ್ಮ ಎಲ್ಲವ ಹಿಂಗೆಲ್ಲ ಮಾಡ್ಲಿಲ್ಲ ಅದ. ಅದು ಭಾಳ ಕಿಲಾಡಿ ಐತಿ.
ಅಲ್ಲೋಡು, ಕಣ್ಣು ಬಿಳಿ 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 ಬಿಟ್ಕೊಂತ.
ಹಾ, ಬಿಳಿ ಬಿಳಿ. ಹಾ.
ಅಯ್ಯೋ ಅಯ್ಯೋ ಅಯ್ಯೋ. ಹ್ಮ್.
ಏ ತೋ, ನೀನ್ ಬಾ.
ಏಯ್, ತಪ್ಪಂತಂದ್ರ ಅಷ್ಟು ನೋಡು.
ಅಯ್ಯ ಅಯ್ಯ, ಮತ್ತೆ ಹಿಂದೆ ಹೋಗಿ ಬಡ್ಸ್ ಬಾರ್ಸಕತ್ತ ನನ್ನ.
ಬಡಸ್ಕೊಂಡ್ ನೋಡು, ತಲೆಗ್ ಬಡಸ್ಕೊಂಡ್ ಕೇಳಿ.
ಹಾ.
ಹಾ, ಹೊಟ್ಟಿ ನೋವು ಆತಾ? ಈಗ ಅಂಬಿಗಾಲು.